ಇವತ್ತು ಸ್ನೇಹಿತರೆ, ನಾನು ನುಗ್ಗೆ ಸೊಪ್ಪಿನ ಸೂಪ್ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ನುಗ್ಗೆ ಸೊಪ್ಪನ್ನ ಚೆನ್ನಾಗಿ ಬಿಡಿಸ್ಕೊಂಡು ಬೇಯಿಸ್ಕೊಂಡು ಇಟ್ಕೊಂಡಿರೋದು. ನುಗ್ಗೆ ಸೊಪ್ಪು ಬೇಯಿಸಿದಾಗ ಈ ಥರ ಒಂದು ನೀರು ಬರುತ್ತೆ, ಅದನ್ನು ಕೂಡ ಸೋಸಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಈ ಸೊಪ್ಪನ್ನ ರುಬ್ಬಬೇಕಾದ್ರೆ ಜಾಸ್ತಿ ನೀರಿದ್ದರೆ ಚೆನ್ನಾಗಿ ರುಬ್ಬಕ್ಕಾಗಲ್ಲ ಅಂಥೇಳಿ. ಈಗ ನುಗ್ಗೆ ಸೊಪ್ಪನ್ನ ಈ ರೀತಿ ನುಣ್ಣಗೆ ರುಬ್ಬಿಟ್ಕೊಂಡಿದ್ದೀನಿ. ನೆಕ್ಸ್ಟು ಸೂಪ್ಗೆ ಸ್ವಲ್ಪ ಕರಿಬೇವು ಹಾಗೆ ಶುಂಠಿನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಬೆಳ್ಳುಳ್ಳಿನೂ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಬಂದು ಒಂದು 4 ಎಸಳು ಅಷ್ಟೇ, ಶುಂಠಿ ಬಂದು ಒಂದು ಅರ್ಧ ಇಂಚು.
A few moments later.
ಈಗ ನೋಡಿ ಸ್ನೇಹಿತರೆ, ರುಬ್ಕೊಂಡಿರೋದನ್ನು ಈಗ ಸೀದಾ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾವು ಸ್ವಲ್ಪ ನೀರು ಇಟ್ಕೊಂಡಿದ್ವಲ್ಲ ತೆಗೆದಿದ್ದು, ಅದನ್ನು ಕೂಡ ನಮ್ಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟಕ್ಕೆ ಈ ನೀರನ್ನ ಹಾಕ್ಕೋಬೇಕು. ನೋಡಿ, ಇನ್ನೂ ಗಟ್ಟಿನೇ ಇದೆ. ಸೊ ನಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ಇದನ್ನು ಮಾಡ್ಕೋಬೋದು. ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು, ಅಂದರೆ ಇದನ್ನು ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ. ಈಗ ಆಲ್ರೆಡಿ ಅದು ಕುದ್ದಿರೋ ಸೊಪ್ಪನ್ನೇ ನಾವು ರುಬ್ಬಿರೋದು. ಒಂದು ಕುದಿ ಕುದಿದ್ರು ಓಕೆ, ಇಲ್ಲಾಂದರೆ ಹಾಗೇನೂ ನಾವು ತಗೋಬೋದು. ಸೊ ನಾನು ತೋರಿಸಿದಂತಹ ಬೆಳ್ಳುಳ್ಳಿ, ಶುಂಠಿ, ಈ ಏನು ಕರಿಬೇವಿದೆ, ಅದನ್ನು ಹಾಗೆ ಡೈರೆಕ್ಟಾಗಿ ಇದಕ್ಕೆ ಸೇರಿಸ್ಬೇಕು. ಯಾವುದೇ ರೀತಿ ಒಗ್ಗರಣೆ ಕೊಡೋ ಹಾಗಿಲ್ಲ. ನಾನು ತಗೊಂಡಿರೋ ಬೆಳ್ಳುಳ್ಳಿ ಅದನ್ನೆಲ್ಲ ಹಾಗೆ ಹಾಕ್ಕೋತಾ ಇದ್ದೀನಿ. ಕರಿಬೇವು ಕೂಡ ಹಾಗೆ ಸೇರಿಸ್ಕೋತಾ ಇದ್ದೀನಿ. ಶುಂಠಿನೂ ಕೂಡ ಹಾಗೆ ಹಾಕ್ತೀನಿ ಇದಕ್ಕೆ. ಎಲ್ಲ ಹಾಕ್ಕೊಂಡ್ಮೇಲೆ ಕೊನೆಗೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಈಗ ಒಂದು ಕುದಿಯಷ್ಟು ಕುದಿಸೋಣ ಇದನ್ನು. ನೋಡಿ ಸ್ನೇಹಿತರೆ, ಇಷ್ಟು ತಿಕ್ನೆಸ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಈ ಥರ ತೆಳ್ಳಗಿದ್ರೆ ಸಾಂಬಾರು ಥರ, ನಾವು ಮಾಮೂಲಿ ಸಾರು ಮಾಡ್ತೀವಿ ನೋಡಿ, ಆ ಥರ ಮಾಡ್ಕೊಳ್ಳೋದು. ಕೆಲವರಿಗೆ ಗಟ್ಟಿ ಇರೋ ಸೂಪ್ ಇಷ್ಟ ಆಗುತ್ತೆ, ಬೇಕಂದರೆ ಅದು ಸ್ವಲ್ಪ ಮಕ್ಕಳು ಕುಡಿಯೋ ಹಾಗಿದ್ರೆ ಇದಕ್ಕೆ ತೆಂಗಿನಕಾಯಿ ಹಾಲು ಮಿಕ್ಸ್ ಮಾಡಿ ಕೂಡ ಕೊಡ್ಬೋದು. ಕಹಿ ಅನ್ಸುತ್ತಲ್ವ ಮಕ್ಕಳಿಗೆ, ಸೊ ತೆಂಗಿನಕಾಯಿ ಹಾಲು ಮಿಕ್ಸ್ ಮಾಡಿ ಕೊಡ್ಬೋದು ನಾವು ಸರ್ವ್ ಮಾಡಬೇಕಾದ್ರೆ. ಇಲ್ಲಾಂದರೆ ನಾವು ದೊಡ್ಡವರು ಹಾಗೇನೂ ಕುಡಿಬೋದು, ಮಕ್ಕಳು ಹಾಗೆ ಕುಡಿತಾರಂದರೆ ಇನ್ನೂ ಒಳ್ಳೆಯದು, ಹಾಗೆ ಕೊಟ್ಟರೆ ಒಳ್ಳೆಯದು. ಸ್ನೇಹಿತರೆ, ಇದು ಕುದ್ಮೇಲೆ ಇನ್ನೊಂದು ಲಾಸ್ಟ್ ಇಂಗ್ರೀಡಿಯೆಂಟ್ಸ್ ಹಾಕೋದಿದೆ ಇದಕ್ಕೆ. ನಾವು ಕೊನೆಗೆ ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು ಹಾಗೆ ಕಾಳು ಮೆಣಸು, ಖಾರಕ್ಕೋಸ್ಕರ ನಾವು ಕಾಳು ಮೆಣಸಿನ ಪುಡಿ ಹಾಕ್ಕೋಬೇಕು. ಕಾಳು ಮೆಣಸಿನ ಪುಡಿ ಕುದ್ದಾದ್ಮೇಲೆ ಲಾಸ್ಟ್ಗೆ ಹಾಕೋದ್ರಿಂದನೇ ಒಳ್ಳೇದದು. ಸೊ ಅದಕ್ಕೆ ಅವೆರಡು ಇಂಗ್ರೀಡಿಯೆಂಟ್ಸ್ನ ನಾವು ಲಾಸ್ಟ್ಗೆ ಹಾಕೋಣ. ಈಗ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಕುದಿ ಬರ್ತಾ ಇದೆ. ಸೊ ಇಷ್ಟೇ ಸಾಕು. ಕುದಿಸಿದ್ದು ಜಾಸ್ತಿ ಏನು ಕುದಿಸೋದು ಬೇಡ, ಯಾಕಂದರೆ ಸೊಪ್ಪನ್ನ ನಾವು ಆಲ್ರೆಡಿ ಕುದಿಸ್ಕೊಂಡಿರೋದ್ರಿಂದ ಮತ್ತೆ ಸೂಪ್ನ ಕುದಿಸೋ ಅವಶ್ಯಕತೆ ಬರಲ್ಲ. ಹಾಗೆ ಅದ್ರ ಕಲರ್ ನೋಡಿ ಎಷ್ಟು ಗಾಢವಾಗಿದೆ ಅಂತ. ಸೊ ರೀಸನ್ ಏನಂದರೆ ಅದರಲ್ಲಿ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ಈ ಥರ ಗಾಢವಾಗಿರೋ ಕಲರ್ ಇರುತ್ತೆ. ಇನ್ನೂ ಕುದಿಸ್ತಾ ಹೋದಂಗೆ ನಾವು ಕಲರ್ ತುಂಬ ಗಾಢ ಆಗ್ತಾ ಹೋಗುತ್ತೆ. ಅದು ನೀರು ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿರ್ಬೋದು ಎಷ್ಟು ಗಾಢವಾಗಿತ್ತು ಅಂತ ಹೇಳಿ. ವೈಟಮಿನ್ ಸಿ ಹಾಗೆ ಎಷ್ಟು ಹೆಚ್ಚು ಕ್ಯಾಲ್ಶಿಯಂ ಇದರಲ್ಲಿ ಇರೋದ್ರಿಂದ ಆ ಥರ ಕಲರ್ ಅದು ಕಾಣುತ್ತೆ. ಈಗ ಇದಕ್ಕೆ 1 ಸ್ಪೂನು ಜೀರಿಗೆ ಪುಡಿ ಹಾಗೆ 1 ಸ್ಪೂನು ಕಾಳುಮೆಣಸಿನ ಪುಡಿ ಹಾಕೋಣ ನಾವು. ಜೀರಿಗೆ ಪುಡಿನ ನಾವು ಮೊದಲೇ ಮೆನ್ಷನ್ ಮಾಡಿರಲಿಲ್ಲ, ಈಗ ಇದಕ್ಕೆ ಸೇರಿಸ್ಕೊಳ್ಳೋಣ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷ್ ಮಾಡ್ಕೊಳ್ಳೋದು. ಕೊನೆಯದಾಗಿ ಸ್ನೇಹಿತರೆ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಗಾರ್ನಿಷ್ ಮಾಡ್ಕೊತಾ ಇದ್ದೀನಿ. ನೋಡಿ ಇಷ್ಟೇ, ನೋಡಿ ಇಷ್ಟೇ. ಈಗ ಆರಾಮಾಗಿ ನುಗ್ಗೆ ಸೊಪ್ಪಿನ ಸೂಪ್ ರೆಡಿಯಾಗಿದೆ. ಇದನ್ನು ಎಲ್ಲರೂ ಕುಡಿಬೋದು, ಯಾವ ಕಾಯಿಲೆ ಇದ್ದವರು ಕುಡಿಬೋದು, ಎಲ್ಲರೂ ಕುಡಿಬೋದು. ಹಾಗೆ ಏನಂದರೆ ಈಗ ಆಲ್ರೆಡಿ ಎಲ್ಲರಿಗೂ ಗೊತ್ತಿರೋ ಹಾಗೆ ನುಗ್ಗೆ ಸೊಪ್ಪಿಂದು ಪೌಡರ್ ಮಾಡಿ ಹೊರದೇಶಕ್ಕೆಲ್ಲ ರಫ್ತು ಮಾಡ್ತಾಯಿದ್ದಾರೆ ಅಂತ ಹೇಳಿ. ಸೊ ನಮ್ಮ ಹತ್ರ ನುಗ್ಗೆ ಸೊಪ್ಪು ಸಿಗೋದು ನಾವೇ ಪುಣ್ಯವಂತರಂತ ಹೇಳ್ಬೋದು. ಅದಕ್ಕೆ ಆದಷ್ಟು ಈ ನುಗ್ಗೆ ಸೊಪ್ಪಿನ ಸೂಪು ಅಥವಾ ನುಗ್ಗೆ ಸೊಪ್ಪಿನ ಪಲ್ಯಗಳು, ಬೇರೆ ಬೇರೆ ರೀತಿಯಲ್ಲಿ ನುಗ್ಗೆ ಸೊಪ್ಪನ್ನ ಸೇವಿಸೋದು ತುಂಬಾ ಒಳ್ಳೆಯದು. ಎಲ್ಲರೂ ಮಕ್ಕಳಿಂದ ಹಿಡಿದು ಎಲ್ಲರೂ ವಯಸ್ಸಾದವರು ಸಹ ಇದನ್ನು ಸೇವಿಸ್ಬೋದು. ರಾತ್ರಿ ಲೇಟ್ ಡಿನ್ನರ್ ಮಾಡೋರಂತೂ ಇದನ್ನು ಕುಡಿದ್ರೆ ಇದೊಂದು ಡಿನ್ನರ್ ಅಂತ ನಾವು ಯೂಸ್ ಮಾಡ್ಕೋಬೋದು. ಡಿನ್ನರ್ ಆಗಿ ನಾವು ಫಿನಿಷ್ ಮಾಡಿಬಿಡ್ಬೋದು ಒಂದು ಸೂಪ್ ಕುಡಿದು. ಸೊ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಧನ್ಯವಾದಗಳು.